ಅಮ್ಮನ ನಂಬಿ ಯಾರು ಬಂದು ಇಲ್ಲಿ ಹೆಜ್ಜೆ ಇಟ್ಟು ಮುಂದೆ ವ್ಯವಹಾರ ಮಾಡ್ತಾರೋ ಅವ್ರದ್ದೇ ಇಲ್ಲಿ ನಡೀತಾ ಇರೋದು. ಅರ್ಥ ಆಯ್ತಾ? ಇಲ್ಲಿ ಭೂತಾಟಿಕೆ ಇನ್ನೊಂದು ವಾಮಾಚಾರ ಆಗಲಿ, ಆಮೇಲೆ ಯಾವುದೇ ಒಂದು ಸುಳ್ಳು ಎಳ್ಳ ಆಗಲಿ, ಇಲ್ಲಿ ಸುಳ್ಳು ಏನೂ ನಡೆಯಲ್ಲ. ಅಲ್ಲಿ ಏನು ನಡೀತದೆ ಇಲ್ಲಿ ಅಷ್ಟೇ. ಅಲ್ಲೇ ಬಹುಮಾನ, ಅಲ್ಲೇ ಡ್ರಾ.
ಅದಕ್ಕಿಂತ ಅಮ್ಮ ನಮಗೆ ಜೊತೆ ಇದ್ದಾರೆ. ನಾನು 3 ಸತಿ ಬಂದು ಹೂವು ಕೇಳಿದೆ, 3 ಸತಿನೂ ಬಲಗಡೆ ನಮಗೆ ಹೂವು ಕೊಡ್ತು ಅಮ್ಮ.
ಹಾಂ ಹಾಂ
ಅವಾಗಿಂದ ನಂಗೆ ನಂಬಿಕೆ ಬಂತು, ನಮಗೇನು ಒಳ್ಳೇದಾಗತ್ತೆ ಅಂತ. ಆವತ್ತಿಂದ ನಾವು ನಂಬಿಕೆಯಿಂದ ಬರ್ತಾ ಇದ್ದೀವಿ.
ಏನಾರ ಕೆಲಸ ಆಗಿದೆ?
ಕೆಲಸಗಳಾಗ್ತಾ ಇದ್ದಾವೆ.
ಆಗ್ತಾ ಇದೆ.
ನಾವು ದೊಡ್ಡ ದೊಡ್ಡ ಲ್ಯಾಂಡ್ಗಳು ಬಿಸ್ನೆಸ್ ಮಾಡೋದು, ಅದು ನಮಗೆ ಕೈ ಕೊಡ್ತಾ ಇದೆ.
ಹೌದಾ? ಇವಾಗ ಕೈ.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಚಕ್ರ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ. ಇಲ್ಲಿ ಅಮ್ಮನ 31 ಅಡಿ ಲೋಕಾರ್ಪಣೆ ಆಗಿದೆ. ಅದಕ್ಕಾಗಿ ನಾನು ಇವತ್ತು ವಿಡಿಯೋ ಮಾಡ್ತಾನೆ. ವಿಶೇಷವಾಗಿ ಅಮ್ಮನವ್ರಿಗೆ ಭಾಳ ಅದ್ಧೂರ್ಯವಾದ ಒಂದು ಸಂಭ್ರಮನೇ ಇಟ್ಕೊಂಡಿದ್ರು ಗೈಸ್. ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ಭಾಳ ಉತ್ಸಾಹದಲ್ಲಿದ್ದರು. ಅವ್ರ ಹತ್ರ ಎಲ್ಲ ಮಾತಾಡಿದ್ದೀನಿ. ನಿಮಗೆ ಮಾತಾಡಿ ಅವರ ಕಷ್ಟ ಸುಖವನ್ನು ನಿಮಗೆ ಇವತ್ತು ತಿಳಿಸ್ಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಎಷ್ಟು ಅದ್ಭುತ ಅಂದರೆ ಅವರ ಜೀವನದಲ್ಲಿ ಎಲ್ಲ ಚಮತ್ಕಾರನೇ ಆಗಿದೆ. ಬನ್ನಿ, ನಾವಿವಾಗ ಕೇಳಿ ತಿಳ್ಕೊಳ್ಳೋಣ.
ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ಎಲ್ಲಿಂದ ಬಂದಿದ್ದೀರಾ?
ನಾವು ಚಿತ್ರದುರ್ಗ ಡಿಸ್ಟಿಕ್ ಗುಡ್ದ್ರಗವನಹಳ್ಳಿಯಿಂದ ಬಂದೇವಿ.
ಚಿತ್ರದುರ್ಗದಿಂದ ಬಂದಿದ್ದೀರಾ?
ಹೌದು.
ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಾ?
ನಾವಾಗಲೇ 3 ತಿಂಗಳಿಂದ ಬರ್ತಾಯಿದ್ದೀವಿ.
3 ತಿಂಗಳಿಂದ.
3 ತಿಂಗಳಿಂದ.
ಏನಂತ ಕಷ್ಟ ನಿಮಗೆ?
ನಮಗೆ ಸೊಂಟ ಆಗ್ತಿರಲಿಲ್ಲ, ಮೈಕೈ ನೋವು, ಏನೋ ಒಂಥರ ಕುಚ್ಚಿದಂಗೆ ಆಗೋದು.
ಹಾಂ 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 ಹಾಂ
ಅದಕ್ಕಾಗಿ ನಾವು ಓಡಾಡೋದೇ ಕಷ್ಟ ಇತ್ತು.
ಹ್ಞೂ
ಇಲ್ಲಿಗೆ ಬಂದ ಮೇಲೆ ಆ ತಾಯಿ ಆಶೀರ್ವಾದದಿಂದ ನಮಗೆ ಮೇಲಾಗಿದೆ. ನಾವು ಕೆಲವು ದಿನ ಇಲ್ಲಿದ್ದು ಈ ತಾಯಿ ಸೇವೆ ಮಾಡಿ ನಂತರ ಊರಿಗೆ ಹೋಗಬೇಕು ಅಂತ ಯೋಚನೆ ಮಾಡ್ಕೊಂಡಿದ್ದೀವಿ.
ಹೌದಾ? ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ?
ಬರೋ ಭಕ್ತಾದಿಗಳು ಬಂದು ಆ ತಾಯಿ ನಂಬಿ ಬಂದವರಿಗೆ ಯಾರಿಗೂ ಕೆಡುಕಾಗಲ್ಲ, ಒಳ್ಳೆಯದೇ ಆಗ್ತದೆ.
ಹ್ಞೂ
ಆದರೆ ನಿನ್ನ ಮನೆಯಲ್ಲಿ ಕಷ್ಟ ನಷ್ಟಗಳೆಲ್ಲ ಆ ತಾಯಿ ನೋಡ್ಕೊಳ್ತಾಳೆ. ಆ ತಾಯಿ ನಂಬಿಕೆಯಿಂದ ನೀವು ಇಲ್ಲಿಗೆ ಬಂದು ನಿಮ್ಮ ಕೆಲಸ ನೀವು ಮಾಡ್ಕೊಳ್ಬೋದು, ಅಷ್ಟು ಮಾತ್ರ ಹೇಳ್ಬೋದು.
ಹ್ಞೂ ಹ್ಞೂ ಹೌದಾ? ಅಂದರೆ ನಿಮ್ಗೆ ಒಳ್ಳೇದಾಗಿದೆ ಅಂತ ಅರ್ಥ.
ಹಾಂ, ನನಗೆ ಒಳ್ಳೆಯದಾಗಿದೆ ಸ್ವಾಮಿ.
ಹೌದಾ?
ಹೌದು.
ಅಂದರೆ
ಇನ್ನು ಬರೋ ಭಕ್ತಾದಿಗಳು ಚೆನ್ನಾಗಿದ್ದರೆ ಸಾಕು.
ಅಷ್ಟೇ ಅಂತೀರಾ?
ಹಾಂ,
ಅಂದರೆ ಯಾರೇ ಬರಲಿ ಸುಖವಾಗಿರ್ಬೇಕು ಅಂತ ಬಯಸ್ತೀರಾ?
ಸುಖವಾಗಿರೋ. ಹೌದು, ಸರ್ವೇ ಜನ ಸುಖಿನೋ ಭವಂತು.
ಧನ್ಯವಾದಗಳು. ಭಗವಂತನು ಎಲ್ರಿಗೂ ಒಳ್ಳೇದು ಮಾಡ್ತಾನೆ, ಮಾಡ್ತಾನೆ ಇರ್ತಾನೆ.
ಎಲ್ಲರಿಗೂ. ಹಾಂ, ಅದೇ ನಾನು ನಂಬಿದಂಗೆ.
Thank you. ಹೌದು.
ಚಕ್ರ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ಪ್ರತಿನಿತ್ಯ ನೂರಾರು ಜನಗಳು ಬಂದು ಕಷ್ಟ ಅಂತ ಹೇಳಿದಾಗ ಅಮ್ಮನ ಆಶೀರ್ವಾದದಿಂದ ಆ ಕಷ್ಟ ಪರಿಹಾರ ಆಗ್ತದೆ. ಅಂಜನ ಶಾಸ್ತ್ರದಿಂದ ನಿಮ್ಮ ಕಷ್ಟಗಳು ನೋಡುವಂಥ ಏಕೈಕ ದೇವಸ್ಥಾನ ಅಮ್ಮನವ್ರದ್ದು, ಚಕ್ರ ಚೌಡೇಶ್ವರಿ ಅಮ್ಮನವ್ರದ್ದು. ಇವರೆಲ್ಲ ಕೂತ್ಕೊಂಡಿದ್ದಾರೆ ಸ್ವಾಮಿಗಳ ಹತ್ರ. ನಮ್ಮ ಅವ್ರ ಕಷ್ಟಗಳು ಕೇಳಿ ಅಮ್ಮನ ಆಶೀರ್ವಾದದಿಂದ ಅವ್ರ ಕಷ್ಟಗಳ ಪರಿಹಾರ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ನಿಮಗೂ ಏನಾದರೂ ಕಷ್ಟ ಇದ್ದರೆ ದಯವಿಟ್ಟು ಅಮ್ಮನವರ ಸನ್ನಿಧಾನಕ್ಕೆ ಬಂದು ನಿಮ್ಮ ಕಷ್ಟಗಳು ಹೇಳ್ಕೊಂಡು ಆ ಅಮ್ಮನ ಹತ್ರ ಪರಿಹಾರ ಮಾಡಿಸ್ಕೋಬೇಕಂತ ವಿನಂತಿ. ಅಮ್ಮನವರ ದರ್ಶನ ಮಾಡಿ ಇವಾಗ ಅದ್ಭುತವಾದಂತಹ ಅಮ್ಮನ ದರ್ಶನ ಪಟ್ಟು ನಮ್ಮ ಜೀವನವೇ ಧನ್ಯವಾಗುತ್ತೆ ಅಂತ ನಾನು ತಿಳ್ಕೊಳ್ತೀನಿ. ಯಾಕಂದರೆ ನನ್ನ ಪ್ರಯತ್ನ ಅಷ್ಟೇ, ಎಲ್ಲರಿಗೂ ಇಂಥ ಸನ್ನಿಧಾನ ಇಲ್ಲಿದೆ ಅಂತ ಹೇಳುವುದೇ ನನ್ನ ಉದ್ದೇಶ. ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ ಗೈಸ್.
ನಮಸ್ಕಾರ.
ನಮಸ್ತೆ.
ನಾ ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಚಿಕ್ಕಬಳ್ಳಾಪುರದಿಂದ.
ಹೌದಾ, ಅಷ್ಟು ದೂರಿಂದ ಬಂದಿದ್ದೀರಾ?
ಹೌದು.
ಅಮ್ಮನವ್ರ ಸನ್ನಿಧಾನ ಎಲ್ಲಿದೆ ಹೆಂಗೆ ಗೊತ್ತಾಯ್ತಣ್ಣ?
ಇಲ್ಲಿ ನಾವು ಫೋನಲ್ಲಿ ನೋಡಿದ್ರೆ ಗೂಗಲ್ ನೋಡ್ಕೊಂಡು ಇಲ್ಲಿ ಚೆನ್ನಾಗಿತ್ತು ಅಂದರು, ಬಂದೆ. ಒಂದು 6 ತಿಂಗಳಿಂದ ಈಗ ಬರ್ತಾ ಇದ್ದೀನಿ.
ಹೌದಾ?
ಬಂದವರೆಲ್ಲನೂ ಚೆನ್ನಾಗಿದೆ ಅಂತ ಕೇಳ್ತಾರೆ ಹೊರತು ಚೆನ್ನಾಗಿಲ್ಲ ಅಂತ ಯಾರು ಕೇಳ್ತಾ ಇಲ್ಲ.
ಅಣ್ಣ, ನಿಮ್ಗೇನು ಕಷ್ಟ ಆಯ್ತಣ್ಣ?
ನಮ್ಮ ಕಷ್ಟಗಳು ಜಾಸ್ತಿ ಇತ್ತು. ಕಷ್ಟಗಳೆಲ್ಲ ಒಂದು ಸ್ವಲ್ಪ 90% ಕಮ್ಮಿ ಆಗಿದೆ. ನಾವು ವಾರಕ್ಕೊಂದ್ಸರಿ ವಿಸಿಟ್ ಕೊಡಬೇಕು ಅನ್ನೋದೊಂದು ಮನಸ್ಸಲ್ಲಿ ಬಿದ್ದಿದೆ.
ಹೌದಾ? ಸಮಸ್ಯೆ ಏನಣ್ಣ?
ಸಮಸ್ಯೆ ಅಂದರೆ ಮನೆ ಕಡೆ ಯಾರು ಸ್ವಲ್ಪ ಕೆಡುಕು ಮಾಡಿದರು.
ಹಾಂ ಹಾಂ ಓಕೆ.
ಒಂದು ಅಂಜನಲ್ಲಿ ನೋಡಿ ನೋಡಿದಾಗ ನಮಗೆ ಡೌಟ್ ಇತ್ತು.
ಹಾಂ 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 ಹಾಂ
ಈ ಅಂಜನ ಇವೆಲ್ಲ ಮಾಡ್ತಾರೆ, ಮೂಢನಂಬಿಕೆಗಳು, ಈ ಓದಿ ಪಂಡಿತರು ದೇವಸ್ಥಾನ ಅವು ಇವು ಅಂತ ಅಂದ್ಬಿಟ್ಟು ದುಡ್ಡು ಇಂಪ್ರೂವ್ಮೆಂಟ್ ಮಾಡ್ಕೊತಾರೆ ಅಂತ ಒಂದು ಅನುಮಾನ ಇತ್ತು.
ಹ್ಞೂ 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 ಹ್ಞೂ
ಆ ಅನುಮಾನ ನನ್ನ ಸ್ವಂತ ಇದರಲ್ಲೇ ನಾನು ನೋಡಿದೆ.
ಹ್ಞೂ ಹ್ಞೂ
ನೋಡಿದಾಗ ನನಗೆ ಇಲ್ಲಿ ಬಂದ ಮೇಲೆ ಕಷ್ಟ ಯಾವುದು ಸುಖ ಯಾವುದು ಅಂತ ನನಗೆ ಗೊತ್ತಾಯಿತು.
ಹ್ಞೂ ಹಾಂ
ಆವತ್ತಿನ ನನಗೆ ಕಂಪಲ್ಸರಿ ವಾರಕ್ಕೊಂದ್ಸರಿ ಬರಬೇಕು ಅಂತ ನಾನು ಕೆಲಸಗಳು ಸಕ್ಸಸ್ ಆಗಿದೆ.
ಹಾಂ ಅಂದರೆ ನಿಮ್ಮ ಕೆಲಸಗಳಾಗ್ತಾ ಇದೆ, ಹಾಂ ಹಾಂ
ಈ ಚಕ್ರ ಚೌಡೇಶ್ವರಿನಿಂದ ನಾನು ಚೆನ್ನಾಗಿದ್ದೀನಿ. ನಾನು ಇಲ್ಲಿ ಬಂದ ಅಂತ ಸ್ಥಾನಕ್ಕೆ ಬಂದ ಅಂತಂದ್ರೆ ಎಲ್ಲ ಊರು ಚೆನ್ನಾಗಿರಲಿ ಅಂತ ನಾನು ಬಯಸ್ತೀನಿ.
ಹ್ಞೂ ಹೌದಾ? ಅಲ್ಲ, ಭಕ್ತಾದಿಗಳು ಬರ್ತಾರಲ್ಲ, ಅವ್ರಿಗೇನು ಹೇಳ್ತೀರಾ?
ಅವ್ರು ಚೆನ್ನಾಗಿ ಇನ್ನೂ 100 ವರ್ಷ ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು ಅಂತ ಹೇಳ್ತೀನಿ.
ಹೌದಾ?
ಬಂದು ಎಲ್ಲ ಅವ್ರಿಗೂ ಒಳ್ಳೆ ನಮ್ಗಬನ ಒಳ್ಳೇದಂದರೆ ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು ಅಂತ ನಾನು ಹೇಳ್ತೀನಿ.
ಹ್ಞೂ ಓಕೆ, ಧನ್ಯವಾದ.
ಧನ್ಯವಾದಗಳು.
ಹಾಂ, ನಿನ್ನ ಹೆಸರೇನು?
ನೇಹ.
ಹರೀಶ್.
ಕೆಲಸ ಇರಬೇಕಪ್ಪ ಫಸ್ಟು. ಏನು ಕೆಲಸ ಇಲ್ಲ.
ಏನು ಕೆಲಸ ಮಾಡ್ತಾಳೆ ಹುಡುಗಿ?
ನಮ್ಮನ್ನು ಸಾಕೋದು ಬೇಡ.
ಕಾಲೇಜ್.
ಅವಳು ಓದ್ತಾವಳೆ, ಇವನ್ ಮನೇಲಿ ಕುತ್ಕೊಂಡವನೆ.
ಹ್ಞೂ
ಇವಳಿಗೆ 17 ವರ್ಷ ಸ್ವಾಮಿ ಇವಾಗ. ಅವ 13, ಇವಳಿಗೆ ಇವ್ನು 4ನೇ ಕ್ಲಾಸ್ ಓದಾಗಿಂದ ಹುಡುಗಿ ಫ್ರೆಂಡ್ಶಿಪ್ ಇವನಿಗೆ. 4ನೇ ಕ್ಲಾಸ್ ಓದಾಗ ನಮ್ಗೆ ಗೊತ್ತೇ ಇಲ್ಲ.
ಹ್ಞೂ
ಇವ್ನಿಗೆ 13 ವರ್ಷ ಆದಮೇಲೆ ಯಾರೋ ಹೇಳಿ ನಮ್ಗೆ ಗೊತ್ತಾಗಿದ್ದು.
ಇವನೇ ತಗಲಾಕ್ಯಂಡು,
ಹೊಡೆಯೋಕೆ ನಾನು ಒಂದು 4 ಏಟು ಹೊಡೆದ್ಬಿಟ್ಟೆ, ಈ ಥರ ಮಾಡ್ತೀನಿ ಅಂತ ಹೊಡೆಯೋದಕ್ಕೆ ನನ್ನನ್ನೇ ಹಿಂದ್ಗಡೆ ಚಾಕದಲ್ಲಿ ಹೊಡೆಯೋಕೆ ಬಂದವನೇ.
ಇವನೇ ತಗಲಿಕೊಂಡವನೇ ಹುಡುಗಿನೇ
ಹ್ಞೂ
ತಗಲಾಕ್ಯಂಡು ಮಾಡಿರೋದು.
ಒಂದೇ ಸ್ಕೂಲ್, ಇಬ್ಬರು ಒಂದೇ ಸ್ಕೂಲಲ್ಲಿ ಓದ್ವಿ, ಹಿಂಗೆ ಮಾಡ್ಕೊಂಡು.
ಹ್ಞೂ
ಹ್ಞೂ.
ಹುಡುಗಿ ಬೇರೆ ಕ್ಯಾಸ್ಟು.
ಹ್ಞೂ, ಮಲಯಾಳೀಸು, ಕನ್ನಡ ಮಲಯಾಳೀಸ್ ಹುಡುಗಿ ಅದು, ಕೇರಳದು.
ಹಾಂ, ಇವನು ನೋಡಿ ಒಂದೇ ಸರಿ ಒಂದು ಟೈಮ್ ಇರಲ್ಲ ಇವನ ಜೊತೆಗೆ.
ಇರಲ್ಲ. ಆವಾಗಿಂದ 4ನೇ ಕ್ಲಾಸಿಂದ ಇವಾಗಲೂ ಅವಳು ಅಲ್ಲ, ಇವಾಗ ಇರ್ತಾಳೆ, ಮದುವೆ ಆದ್ಮೇಲೆ ಇರಲ್ಲ.
ಇವಾಗ ಇರ್ತಾಳ, ಮದುವೆ ಆದ್ಮೇಲೆ ಇರ್ತಾಳೇನೋ? ಹಾಂ, ಒಂದು ನೋಡಿ ಒಂದು ಬೇರೆ ನೋಡಿ ಇಟ್ಕೊಂಡಂದ್ರೆ ಬಾ ಅಂತ ಹೊಡೆತಾಳ.
ಹ್ಞೂ ಹ್ಞೂ ಏನೋ ಇವಾಗ ಟೈಮ್ ಪಾಸ್ ಮಾಡ್ಕೊಂಡವ್ರೆ, ನಮ್ಮ ಥರ ಕಷ್ಟಗಳು ಬಿದ್ದು ಬದುಕಿದ್ರೆ ಗೊತ್ತಾಗತ್ತೆ.
ಅಷ್ಟು ಶ್ರೇಷ್ಠ ಅಂತ ತಿಳ್ಕೊಂಬೇಡ. ಹಾಂ ಹಾಂ.
ಮ್ಯಾಮ್ ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ. ಎಲೆಕ್ಟ್ರಾನಿಕ್ ಸಿಟಿ, ಪರಪ್ಪನಗ್ರಹಾರ.
ಹೌದಾ ಮ್ಯಾಮ್, ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಾ ಅಮ್ಮನವ್ರ ಸನ್ನಿಧಾನಕ್ಕೆ?
ಇಲ್ಲಿ 5 ವಾರದಿಂದ ಬರ್ತದೆ, ಇದು 5ನೇ ವಾರ ನಾನು ಬಂದಿರೋದು.
ಹೌದಾ, ಏನು ಸಮಸ್ಯೆ ಇತ್ತಮ್ಮ?
ನನಗೆ ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು.
ಹ್ಞೂ ಹ್ಞೂ
ಆಮೇಲೆ ನಾನು ರಿಯಲ್ ಎಸ್ಟೇಟ್ ಮಾಡೋದು.
ಓಕೆ.
ರಿಯಲ್ ಎಸ್ಟೇಟಲ್ಲಿ ನನಗೆ ವ್ಯವಹಾರ ಸರಿಯಾಗಿ ಆಗ್ತಾ ಇದ್ದಿಲ್ಲ.
ಈ ನಡುವೆ ಸ್ವಲ್ಪ ನಾನು ದೇವಸ್ಥಾನಕ್ಕೆ ಬಂದಮೇಲೆ ನನಗೆ ಒಂದೊಂದಾಗಿ ಸರಿ ಹೋಗ್ತಾ ಇದೆ ಪ್ರಾಬ್ಲಮ್ಸ್.
ಹೌದಾ? ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಮ್ಮ?
ಖಂಡಿತ ನಂಬಿಕೆಯಿಂದ ಬನ್ನಿ, ಅಮ್ಮನ ನಂಬಿಕೆಯಿಂದ ಬನ್ನಿ, ಪೂಜೆ ಮಾಡಿ, ಖಂಡಿತ ಕೆಲಸ ಆಗತ್ತೆ.
ಹ್ಞೂ ಹ್ಞೂ. ಹೌದಾ? ಅಲ್ಲ, ಸನ್ನಿಧಾನ ಇಲ್ಲಿದೆ ಅಂತ ಹೆಂಗ್ ಗೊತ್ತಾಗಿದೆ?
ನಾವು ಯೂಟ್ಯೂಬಲ್ಲಿ ನೋಡಿದ್ದು, ನಮ್ಮ ಸ್ನೇಹಿತರು ನೋಡಿದ್ರು.
ಹೌದಾ? ಹಾಂ ಹಾಂ
ಅವ್ರು ನೋಡಿದ್ಮೇಲೆ ನಮಗೆ ಅದ್ರ ಮೇಲೆ ಒಂದು ನಂಬಿಕೆ ಬಂತು, ಹೋಗಿ ನೋಡೋಣ.
ಹಾಂ ಹಾಂ.
ಸುಮಾರು ಕಡೆ ಹೋಗಿದ್ವಿ, ನಮ್ಗೆ ಅಲ್ಲೆಲ್ಲ ಏನು ಸೆಟ್ ಆಗಿರಲಿಲ್ಲ, ಅಂದರೆ ಕೆಲಸ ಏನೂ ಆಗಿರಲಿಲ್ಲ.
ಹ್ಞೂ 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 ಹ್ಞೂ.
ಕೆಲಸ ಆಗುತ್ತೆ ಅನ್ನೋದಕ್ಕಿಂತ ಅಮ್ಮ ನಮಗೆ ಜೊತೆ ಇದ್ದಾರೆ. ನಾನು 3 ಸತಿ ಬಂದು ಹೂವು ಕೇಳಿದೆ, 3 ಸತಿನೂ ಬಲಗಡೆ ನಮಗೆ ಹೂವು ಕೊಡ್ತು ಅಮ್ಮ.
ಹಾಂ ಹಾಂ.
ಆವಾಗಿಂದ ನಂಗೆ ನಂಬಿಕೆ ಬಂತು, ನಮಗೆ ಏನು ಒಳ್ಳೇದಾಗತ್ತೆ ಅಂತ. ಆವತ್ತಿಂದ ನಾವು ನಂಬಿಕೆಯಿಂದ ಬರ್ತಾ ಇದ್ದೀವಿ.
ಏನಾರ ಕೆಲಸ ಆಗಿದೆ?
ಕೆಲಸಗಳಾಗ್ತಾ ಇದ್ದಾವೆ.
ಆಗ್ತಾ ಇದೆ.
ನಾವು ದೊಡ್ಡ ದೊಡ್ಡ ಲ್ಯಾಂಡ್ಗಳು ಬಿಸ್ನೆಸ್ ಮಾಡೋದು, ಅದು ನಮಗೆ ಕೈ ಕೊಡ್ತಾ ಇದೆ.
ಹ್ಞೂ ಹ್ಞೂ. ಹೌದಾ? ಇವಾಗ ಕೈ ಗೂಡ್ತಾ ಇದೆಯಾ?
ಕೈ ಕೊಡ್ತಾ ಇದೆ.
ಅಂದ್ರೆ ನಂಬಿ ಬರ್ಬೋದು ಅಮ್ಮನವರು?
ಖಂಡಿತ ಬರ್ಬೋದು.
ಹೌದಾ? ಬರೋ
ದೂರ ಅಂತ ನೋಡಬೇಡಿ, ಏನೋ ಒಂದು ಕಷ್ಟ, ನಾವು ತುಂಬ ಕಷ್ಟಪಟ್ಕೊಂಡೇ ಬರ್ತೀವಿ, ಬಸ್ಸಲ್ಲಿ ಆಟೋದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹ್ಞೂ ಹ್ಞೂ
ಬಟ್ ಬಂದರೂ ನಮಗೆ ಅದು ನಷ್ಟ ಅಂತೂ ಆಗಿಲ್ಲ, ನಮ್ಗೆ ಒಳ್ಳೇದಾಗಿದೆ.
ಹ್ಞೂ ಹ್ಞೂ. ಹೌದಾ? Thank you ಅಮ್ಮ, thank you very much. ಸ್ವಾಮಿಗಳೇ ನಮಸ್ಕಾರ.
ನಮಸ್ಕಾರ. ಓಂ ಶುಕ್ಲಲಕ್ಷ್ಮೀ ಚಕ್ರ ಚೌಡೇಶ್ವರಿ ತಾಯಿ ದೇವತಾ ಮಹಾಮುನೇಶ್ವರ ಸ್ವಾಮಿ ಮಹೇಶ್ವರಮ್ಮ ಮಾರಿಯಮ್ಮ ಕರಗದಮ್ಮ ಸಪ್ತಮಾತೃಕ ಮಹಾಕಾಳಿ ದೇವತಾ ಓಂ ಶಕ್ತಿ ಓಂ ಸ್ವಾಹ.
ಸ್ವಾಮಿಗಳೇ, ಅಮ್ಮನವ್ರದ್ದು 31 ಅಡಿ ವಿಗ್ರಹ ಲೋಕಾರ್ಪಣೆ ಆಗಿದೆ. ಅದರಿಂದ ಜನಸಾಗರವೇ ಹರಿದು ಬರ್ತಾ ಇದೆ ಇಲ್ಲಿ.
ತಾಯಿ ಶಕ್ತಿ ಏನಿಲ್ಲಿ ಸುಮಾರು ವರ್ಷಗಳಿಂದ ಏನು ತಲತಲಾಂತರದಿಂದ ಬಂದಿದೆಯೋ, ಸುಮಾರು ಮೊದಲನೇ, ಎರಡನೇದು, ಮೂರನೇದು, ಇದು ನಾಲ್ಕನೇ ತಲೆಮಾರು.
ಹ್ಮ್ ಹ್ಮ್
ನಾಲ್ಕನೇ ತಲೆಮಾರಿನಿಂದ ಏನು ಬಂದೈತೆ ಇಲ್ಲಿ ಪಂಚಪೀಠ ಏನೈತೆ ತಾಯಿ ಶಕ್ತಿ ಚಕ್ರ ಚೌಡೇಶ್ವರಿ ಮಹೇಶ್ವರಮ್ಮನೋ ಮಾರಿಯಮ್ಮನೋ ಕರಗದಮ್ಮನೋ ಸಪ್ತಮಾತೃಕ ಈಗ ರಾಜಗೋಪುರ ಮತ್ತು ಮಹಾಕಾಳಿ ಅಮ್ಮನವರ ಪ್ರತಿಷ್ಠಾಪನೆಯಾಗಿ ಏನು ಒಂದು 25 ದಿನ ಮುಗಿದಿದೆ.
ಹ್ಮ್
ಇನ್ನೊಂದು ಅರ್ಧ ಮಂಡಲ್ ಇದೆ.
ಹ್ಮ್
ಅರ್ಧ ಮಂಡಲ್ ಮುಗಿದ ಮೇಲೆ ಆ ತಾಯಿ ತನ್ನದೇ ಆದಂಥ ಶಕ್ತಿ ಆ ತಾಯಿ ವೃದ್ಧಿ ಆಗ್ತದೆ ಈ ಕ್ಷೇತ್ರದಲ್ಲಿ.
ಹ್ಮ್ ಹ್ಮ್. ಹಾಂ ಹಾಂ. ಓಕೆ.
ಈ ಕ್ಷೇತ್ರ ಏನಂದರೆ ಏನು ಮುಂದೆ ಹಿಂದೆ ಏನು ಇರಲಿಲ್ಲ. ಹಿಂದೆ ಏನಂದರೆ ಒಂದು ಮಂಟಪ ಥರ ಇತ್ತು ಇಲ್ಲಿ, ಒಂದು ಚಿಕ್ಕದಾಗಿದ್ದಂಥ ಮಂಟಪ ಇವತ್ತು ಈ ಮಟ್ಟಕ್ಕಾಗ್ಬೇಕಂದ್ರೆ ಇಲ್ಲಿ ತಾಯಿನೇ ಉದ್ಭವ, ತಾಯಿನೇ ಶಕ್ತಿ.
ಹ್ಮ್ ಹ್ಮ್ ಹ್ಮ್.
ಆ ಶಕ್ತಿಯಿಂದ ಇದೆಲ್ಲ ಇಷ್ಟು ನಡೀತಾ ಇರೋದು. ಜನದ್ದು ಸಮಸ್ಯೆ ಇರಲಿ, ಏನೇ ಒಂದು ಸಮಸ್ಯೆ ಇದ್ರೂ ತಾಯಿ ಒಂದು ಮಹಿಮೆಯಿಂದ ಇಲ್ಲಿ ಭೂತ ಪ್ರೇತಗಳಾಗಿರ್ಬೋದು, ಆಮೇಲೆ ಕೆಡುಕಾಗಿರ್ಬೋದು, ವಾಮಾಚಾರ ಆಗಿರ್ಬೋದು, ಅವರ ಭೂಮಿ ವ್ಯವಹಾರಗಳಾಗಿರ್ಬೋದು, ಏನು ಒಂದು ಸಮಸ್ಯೆಗಳಿದ್ರು, ಆಮೇಲೆ ಹಣಕಾಸಿನ ವ್ಯವಹಾರಗಳು, ಆಮೇಲೆ ಸರ್ಪದೋಷ, ಕುಜದೋಷ ಇರ್ಬೋದು, ಏನೇ ಒಂದು ಸಮಸ್ಯೆ ಇದ್ರೂ ಅವರ ಸಮಸ್ಯೆಗಳು ಒಂದು ಸರಿ ಎರಡು ಸರಿ ಬರೋಷ್ಟೊತ್ಕ ಅವರ ಸಮಸ್ಯೆನೇ ಕ್ಲಿಯರ್ ಆಗಿ ಹೋಗಿರ್ತದೆ ಇಲ್ಲಿ.
ಹೌದು ಸ್ವಾಮಿಗಳೇ, ಇನ್ನೊಂದು ಅಂಜನ ಶಾಸ್ತ್ರದಿಂದ ನೀವು ನೋಡುವಾಗ ಕೆಲವರು ಹೇಳ್ತಾರೆ ನಮಗೆ, ಏನು ಅಂದ್ರೆ ಅಂಜನ ಶಾಸ್ತ್ರದಿಂದ ನಮಗೆ ಅಲ್ಲಿ ಪರಿಹಾರ ಸಿಗ್ತದಾ?
ಹ್ಞೂ ಹ್ಞೂ
ಎಲ್ಲೂ ಇಲ್ಲ ಇಲ್ಲಿ, ಅಂದ್ರೆ ಹೊಸಕೋಟೆ ಡಿಸ್ಟಿಕ್ ಅಲ್ಲಿ ಯಾರು ನೋಡಲ್ಲ. ಇದು ನಿಜ ಅಂತ ಕೇಳ್ತಾರೆ ಕೆಲವು ಜನಗಳು, ಅದಕ್ಕಾಗಿ ಏನು ಉತ್ತರ ಕೊಡ್ತೀರಾ?
ಹೊಸಕೋಟೆ ಹೊಸಕೋಟೆ ಡಿಸ್ಟಿಕ್ಕಾಗಲ್ಲ ಇದು ಕರೆಕ್ಟಾಗಿ ಅದು ಅಂಜನ ಏನು ಕರೆಕ್ಟಾಗಿ ಅಲ್ಲಿ ಜನದ್ದೇನೇ ಒಂದು ಬಂದು ಇಲ್ಲಿ ಕರೆಕ್ಟಾಗಿ ಅವ್ರು ಕೇಳ್ಯವ್ರಂದರೆ ಅದು ಕರೆಕ್ಟಾಗಿ ಅಮ್ಮನ ತೋರಿಸ್ತದೆ. ಏನು ಒಂದು ಸಮಸ್ಯೆ ಇದ್ರೂ ಅವ್ರದ್ದು ಏನು ಮನೆ ಹತ್ರ ಏನು ಪ್ರಾಬ್ಲಮ್ ಆಗೈತೆ, ಏನು ವ್ಯವಹಾರ ಆಗೈತೆ, ಇಲ್ಲ ಆಸ್ಪತ್ರೆದೋ ಇಲ್ಲ ಇದು ಇಲ್ಲ ನಾರ್ಮಲ್ ಜನಗಳದ್ದು ಏನು ಆಗಿದ್ರು ಅದು ಕರೆಕ್ಟಾಗಿ ಅಮ್ಮನ ಸುಭಿಕ್ಷವಾಗಿ ಅದು ತೋರಿಸ್ತದೆ.
ಓಕೆ, ಇನ್ನೊಂದು ಕ್ವಶನ್ ಏನಂದ್ರೆ ಸ್ವಾಮಿಗಳೇ, ಯಾವ ಯಾವ ವಾರದಲ್ಲಿ ಇಲ್ಲ ಪ್ರತಿನಿತ್ಯ ಇಲ್ಲಿ ಅಮ್ಮನವ್ರ ಪೂಜೆ ಆಗ್ತದ, ಇಲ್ಲಾಂದ್ರೆ ಅಮಾವಾಸ್ಯೆ ಹುಣ್ಣಿಮೆಗೆ ಪೂಜೆ ಆಗುತ್ತಾ, ಹಿಂಗೆ ಅದು ಸ್ವಲ್ಪ ಡೀಟೇಲ್ ಆಗಿ.
ಅಮಾವಾಸ್ಯೆ ಹುಣ್ಣಿಮೆ ವಿಶೇಷವಾದಂಥ ಪೂಜೆ ಇರ್ತದೆ. ಏನು ಅಮಾವಾಸ್ಯೆ ದಿನ ಏನು ಪ್ರತ್ಯಂಗಿರ ಮಹಾ ಪ್ರತ್ಯಂಗಿರ ಹೋಮ ಇಲ್ಲಿ ನಡೆಯುತ್ತದೆ. ಅದಾದ ಮೇಲೆ ಹುಣ್ಣಿಮೆ ದಿನ ವಿಶೇಷವಾಗಿರ್ತದೆ ಇಲ್ಲಿ. ಮತ್ತು ಮಂಗಳವಾರ, ಗುರುವಾರ, ಶುಕ್ರವಾರ, ಭಾನುವಾರ ಇದು ವಾರದಲ್ಲಿ 4 ದಿನ ಕಂಟಿನ್ಯೂ ಆಗಿರ್ತದೆ. ಇನ್ನು ಸೋಮವಾರ, ಶನಿವಾರ, ಬುಧವಾರ ದೇವಸ್ಥಾನ ಇರ್ತದೆ, ಆದರೆ ಅದನ್ನು ನೋಡಲ್ಲ.
ಅಂದ್ರೆ ಯಾರಾದ್ರೂ ಕಷ್ಟ ಅಂತ ಬಂದ್ರೆ ದರ್ಶನ ಮಾಡ್ಕೊಂಡು ಹೋಗ್ಬೋದು,
ದರ್ಶನ ಮಾಡ್ಕೊಂಡು ಹೋಗ್ಬೋದು. ದೇವಸ್ಥಾನ ಇದ್ದೇ ಇರ್ತದೆ, ಓಪನಿಂಗ್ ಇರ್ತದೆ.
ಅದೇ ಕೇಳೋ ಟೈಮು, ಸಮಸ್ಯೆಗಳಿದ್ರೆ ನೀವು ಕೇಳ್ತಿರಲ್ಲ ಆ ಟೈಮಿಂಗ್ ಸ್ವಲ್ಪ ಹೇಳಿ.
ಕೇಳೋ ಟೈಮ್ ವಾರದಲ್ಲಿ 4 ದಿನ, ಮಂಗಳವಾರ, ಗುರುವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ ವಿಶೇಷವಾದ.
ನಮ್ಮ ಭಕ್ತಾದಿಗಳು ಬರ್ತಾರಲ್ಲ, ಅವ್ರಿಗೆಲ್ಲ ಒಂದು ಸಂಪೂರ್ಣವಾಗಿ ಒಂದು ಮಾಹಿತಿ ಏನಂದ್ರೆ, ಅವ್ರ ಕಷ್ಟ 100% ಇಲ್ಲಿ ಪರಿಹಾರ ಆಗುತ್ತಾ?
100% ಅಲ್ಲ, 1000% ಅವ್ರದ್ದು ಏನೇ ಕಷ್ಟ ಕಾರ್ಪಣ್ಯಗಳಿದ್ರು ಇಲ್ಲಿ ಪ್ರಾಮುಖ್ಯತೆವಾಗಿ ಅಮ್ಮನ ಹತ್ರ ಕಾಯಿ ನಿಂಬೆಹಣ್ಣಿಂದನೇ ಅವ್ರದ್ದು ಪರಿಹಾರ. ತೆಂಗಿನಕಾಯಿ ನಿಂಬೆಹಣ್ಣು, ಬೇರೆ ಇನ್ನೇನು ನಾವೇನು ಹೆಚ್ಚಿಗೆ ಏನು ಮಾಡಲ್ಲ. ಕಾಯಿ ನಿಂಬೆಹಣ್ಣಿಂದನೇ ಪರಿಹಾರ ಎಲ್ಲ. ಅದು ಎಂಥದೇ ಆಗಿರಲಿ ಎಲ್ಲ ಒಂದೇ ಒಂದು ಸರಿ ಎರಡು ಸರಿಕೆ ಅವ್ರದ್ದು ಏನಿದೆ ಸಮಸ್ಯೆನೋ ಎಲ್ಲ ಕ್ಲಿಯರ್.
ಇನ್ನೊಂದು ಪ್ರಶ್ನೆ ಸ್ವಾಮಿಗಳೇ, ಕೆಲವರು ಬೋರ್ವೆಲ್ ಎಲ್ಲ ಹಾಕ್ಸ್ಬೇಕು ಅಂತ ಸಹ ನಾನು ಕೇಳ್ಪಟ್ಟಿದ್ದೇನೆ. ಆಕ್ಚುಲಿ 4-5 ವಿಡಿಯೋ ಮಾಡಿದ್ದೇನೆ ಇಲ್ಲಿ ಅಮ್ಮನವ್ರದ್ದು. ಯಾವಾಗ ಬಂದ್ರು ಕೂಡ ನಾವು ಇದಕ್ಕಾಗಿ ಬಂದಿದ್ದೀರ ಅಂತ ಹೇಳ್ತಾರೆ ಜನಗಳು. ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಬೋರ್ವೆಲ್ ಏನಂದರೆ ಇಲ್ಲಿ ಏನಂದರೆ ಇಲ್ಲಿ ಅವ್ರ ಭೂಮಿನಲ್ಲಿ ಇವಾಗ ಬೋರ್ ಪಾಯಿಂಟ್ ಮಾಡಿಸಿರ್ತಾರೆ ಬೇರೆಯವ್ರ ಕೈಲಿ. ಇಲ್ಲಿ ತಾಯಿ ಹತ್ರ ಅಮ್ಮನ ಹತ್ರ ಅಂಜಂದ ಕರೆಕ್ಟಾಗಿ ಕೇಳಿದ್ರೆ ಅದು ಇಂಥ ಕಡೆನೇ ಇಷ್ಟೇ ಜಾಗದಾಗ ಇಷ್ಟೇ ಅಡಿನ ನೀರು ಬರ್ತದೆ ಅಂತ ಹೇಳ್ತದೆ.
ಹೇಳ್ತಾರೆ.
ಹಾಂ, ಕರೆಕ್ಟಾಗಿ ಹೇಳ್ತಾರೆ.
ಅಮ್ಮನ ನಂಬಿ ನೀವು ಬಂದರೆ
ಅಮ್ಮಂದೇ ಇರೋದಿಲ್ಲ. ಅಮ್ಮನ ನಂಬಿ ಯಾರು ಬಂದು ಇಲ್ಲಿ ಹೆಜ್ಜೆ ಇಟ್ಟು ಮುಂದೆ ವ್ಯವಹಾರ ಮಾಡ್ತಾರೋ ಅವ್ರದ್ದೇ ಇಲ್ಲಿ ನಡೀತಾ ಇರೋದು. ಅರ್ಥ ಆಯ್ತಾ? ಇಲ್ಲಿ ಭೂತಾಟಿಕೆ ಇನ್ನೊಂದು ವಾಮಾಚಾರ ಆಗಲಿ, ಆಮೇಲೆ ಯಾವುದೇ ಒಂದು ಸುಳ್ಳು ಎಳ್ಳ ಆಗಲಿ, ಇಲ್ಲಿ ಸುಳ್ಳು ಏನೂ ನಡೆಯಲ್ಲ. ಅಲ್ಲಿ ಏನು ನಡೀತದೆ ಇಲ್ಲಿ ಅಷ್ಟೇ. ಅಲ್ಲೇ ಬಹುಮಾನ, ಅಲ್ಲೇ ಡ್ರಾ.
ಆಯ್ತು ಸ್ವಾಮಿ.
ಇಲ್ಲಿ ಸುಳ್ಳು ಹೇಳಬೇಕು ಮತ್ತು ಇನ್ನೊಂದು ಹೇಳ್ಬೇಕು ಅನ್ನೋದು ಏನಿಲ್ಲ ಇಲ್ಲಿ. ನೋಡಿ, ತಾಯಿ ಕ್ಷೇತ್ರ ಇಷ್ಟು ವೃದ್ಧಿ ಆಗ್ಬೇಕಂದ್ರೆ ನೋಡಿ ಇವತ್ತು ಹಿಂದಿನಿಂದ ಏನು ನಡ್ಕೊಂಬಂದಿದೆಯೋ ಅದೇ ಇವತ್ತು ಇಲ್ಲಿ ನಡೀತಾರೆ ಸುಭಿಕ್ಷವಾಗಿ.
ಓಕೆ ಸ್ವಾಮಿ,
ಅರ್ಥ ಆಯ್ತಾ? ನಾನಾ ಜನ ಇವತ್ತು ಲಕ್ಷಾಂತರ ಜನ, ಸಾವಿರಾರು ಜನ ಇಲ್ಲಿ ತಾಯಿ ಹತ್ರ ಅನುಕೂಲ ಪಟ್ಕೊಂಡು ಹೋಗ್ಯವ್ರೆ. ಇನ್ನು ಮುಂದೆನೂ ಅವ್ರ ಅನುಕೂಲ ಪಟ್ಕೊಂಡು ಹೋಗೋದೈತೆ.
ವರ್ಷಕ್ಕೊಮ್ಮೆ ಜಾತ್ರೆ ನಡೀತದೆ. ಇವತ್ತು 48 ದಿನ ಆದಮೇಲೆ ಇಲ್ಲಿ ತಾಯಿ ಹತ್ರ ಕ್ಷೇತ್ರದಲ್ಲಿ ಜಾತ್ರೆ ಐತೆ. ಜಾತ್ರೆ ಅಂದರೆ ಏನು ಮರಿಗಳು ಅವರವ್ರ ಇಷ್ಟಾನುಸಾರವಾಗಿ ಇವಾಗ ಏನೋ ಒಂದು ಕೋರಿಕೆ ಇರ್ತದೆ. ಆ ಕೋರಿಕೆ ಮುಖಾಂತರ ಇಲ್ಲಿ ತಾಯಿ ಹತ್ರ ಮರಿ ಹೊಡೆದು ದೀಪೋತ್ಸವ ಮಾಡಿ ಕೊಂಡೋತ್ಸವ ಎಲ್ಲ ಇರ್ತದೆ. ಆ ಕೊಂಡೋತ್ಸವದಲ್ಲಿ ಯಾರು ಅವೆಲ್ಲ ಹೆಚ್ಚಿನ ಆಮೇಲೆ ಇಲ್ಲಿ ತಾಯಿ ಹತ್ರ ಮರಿ ಹೊಡೆದು ಆ ತಾಯಿದೇ ಏನು ಪ್ರಸಾದ ಇಲ್ಲೇ ಮಾಡಿ ಹಾಕ್ಬಿಟ್ಟು ಅವ್ರು ಹೋಗ್ತಾರೆ ಭಕ್ತಾದಿಗಳು ವರ್ಷಕ್ಕೊಮ್ಮೆ.
ಆಯ್ತು.
ಹಾಂ, ಈ ಥರ ಇದೆಲ್ಲ ನಡೀತದೆ.
ಆಯ್ತು ಸ್ವಾಮಿಗಳೇ, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದೀರಾ, ಬಹಳ ಧನ್ಯವಾದಗಳು.
ನಮಸ್ಕಾರ.